ಸರ್, ಈ ದೇವಾಲಯ ದಕ್ಷಿಣ ದಕ್ಷಿಣಾಭಿಮುಖವಾಗಿರೋದಕ್ಕೂ ಆಮೇಲೆ ಈ ದ್ವಾರದ ವಿಶೇಷತೆ ಏನಿದೆ ಸರ್? ಈ ಒಂದು ತ್ರಿಕೂಟ ಮಾದರಿಯಲ್ಲಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಈ ತರ ಇರುತ್ತೇನೆ ಅಥವಾ ಎಲ್ಲಾ ದೇವಸ್ಥಾನಕ್ಕೆ ಇದೇ ಮಾದರಿಯಲ್ಲಿ ಇರ್ತೇನೆ ಸರ್?
ಇಲ್ಲ, ಎಲ್ಲ ಮಾದರಿ
ಅದು ತ್ರಿಪುರುಷ ಮಾದರಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ ಇದು ಯಾವ ಆಧಾರದ ಮೇಲೆ ನಿರ್ಮಾಣ ಮಾಡ್ತಿದೆ ಸರ್? ಅಲ್ಲಿರ್ತಕ್ಕಂಥ ಜನಸಂಖ್ಯೆ, ಇಂತಹ ಒಂದು ಅದ್ಭುತವಾದ ದೇವಸ್ಥಾನ, ಸಾಕಷ್ಟು ಪರಿಕಲ್ಪನೆ, ಶಿಕ್ಷಣ ಆಗಿರ್ಬೋದು, ಧಾರ್ಮಿಕವಾಗಿ ಇಷ್ಟೆಲ್ಲ ಪರಿಕಲ್ಪನೆ ಇಟ್ಕೊಂಡು ಒಂದು ಸಾಮರಸ್ಯವನ್ನು ಮೂಡೋ ಸಲುವಾಗಿ ಒಂದು ಸಮಾಜದಲ್ಲಿ ಇಂಥ ಒಂದು ಅದ್ಭುತವಾದ ದೇವಸ್ಥಾನ ನಿರ್ಮಾಣ ಮಾಡಿದೆ ಸರ್. ಬಟ್ ನಾವು ಇತ್ತೀಚೆಗೆ ಸರ್, ಈ ದೇವಾಲಯ ದಕ್ಷಿಣ ದಕ್ಷಿಣಾಭಿಮುಖವಾಗಿರೋದಕ್ಕೂ ಆಮೇಲೆ ಈ ದ್ವಾರದ ವಿಶೇಷತೆ ಏನಿದೆ ಸರ್? ಈ ಒಂದು ತ್ರಿಕೂಟ ಮಾದರಿಯಲ್ಲಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಈ ತರ ಇರುತ್ತೇನೆ ಅಥವಾ ಎಲ್ಲಾ ದೇವಸ್ಥಾನಕ್ಕೆ ಇದೇ ಮಾದರಿಯಲ್ಲಿ ಇರ್ತೇನೆ ಸರ್?
ಇಲ್ಲ, ಎಲ್ಲ ಮಾದರಿಗೆ ಸೇಮ್ ಇರ್ತದೆ.
ಅದು
ಇದಕ್ಕೆ ದ್ವಾರಬಂಧ ಅಂತ ಕರೀತಾರೆ.
ಸರ್.
ದ್ವಾರಬಂಧದಲ್ಲಿ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಇದಕ್ಕೆ ಲಲಾಟ ಬಿಂಬ ಅಂತ ಕರಿತೀವಿ. ಲಲಾಟ ಬಿಂಬ ಅಂತಂದ್ರೆ ಇದು ಒಂದು ಪ್ರಮುಖವಾಗಿ ಶೇಕಡ ತೊಂಬತ್ತರಷ್ಟು ದೇವಾಲಯಗಳಿಗೆ ಗಜಲಕ್ಷ್ಮಿ ವಿಗ್ರಹವನ್ನ ಹಾಕಲಾಗಿರ್ತದೆ. ಈ ಲಲಾಟ ಬಿಂಬದಲ್ಲಿ ಮಧ್ಯದಲ್ಲಿ ಲಕ್ಷ್ಮಿ ಇರ್ತಾಳೆ, ಆ ಕಡೆ ಈ ಕಡೆ ಎರಡು ಆನೆಗಳು ತಮ್ಮ ಸೊಂಡಿಲಿನಿಂದ ಆ ಕುಂಭಾಭಿಷೇಕ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು ಅಭಿಷೇಕ ಲಕ್ಷ್ಮಿ ಅಂತಾನೂ ಕರೀತಾರೆ. ಗಜಲಕ್ಷ್ಮಿ ಸ್ವಲ್ಪ ಇರ್ತದೆ. ಸಾಮಾನ್ಯವಾಗಿ ಎಲ್ಲ ದೇವಾಲಯಗಳ ಪ್ರಮುಖವಾದ ಲಕ್ಷಣಗಳು ಇದು. ಇದರ ಆಮೇಲೆ ಎರಡು ದ್ವಾರಪಟ್ಟಿಕೆಗಳ ಇದು ಬೇರೆ ಬೇರೆ ಶಾಖೆಗಳಿವೆ. ಇವೆಲ್ಲ ಅಲಂಕೃತವಾದ ಶಾಖೆಗಳು, ಹೆಚ್ಚಿನ ಶಾಖೆಗಳಲ್ಲಿ ಇಲ್ಲ. ಯಾಕಂದ್ರೆ ನಾನು ಸಾಮಾನ್ಯವಾಗಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಪ್ರಧಾನವಾಗಿ ಗ್ರೀನ್ ಸಿಸ್ಟ್ ಶಿಲೆಯನ್ನ ಬಳಸಿದ್ದಾರೆ ಇಟಿಗಿ ಮಹಾದೇವ ದೇವಾಲಯಗಳು. ಆದ್ರೆ ಗ್ರನೈಟ್ ಅನ್ನ ಬಳಸಿರೋದು ಅಲ್ಲಲ್ಲಿ ಕೆಲವು ದೇವಸ್ಥಾನಗಳನ್ನು ಬಳಸಿದ್ದಾರೆ. ನಮ್ಮ ಎಲ್ಲಿ ಗ್ರಾನೈಟ್ ಸಿಗ್ತದೆ ಅಲ್ಲಿ ಅದನ್ನು ಬಳಸಿದ್ದಾರೆ. ಗ್ರಾನೈಟ್ ಅನ್ನ ಈ ಶಿಲ್ಪವನ್ನ ಬಳಸಿಕೊಂಡು ಸೂಕ್ಷ್ಮವಾದ ಕೆತ್ತನೆಗೆ ಆಸ್ಪದ ಇಲ್ಲ. ಇರ್ತಕ್ಕಂಥ ಅದರಲ್ಲಿನೇ ಅದನ್ನ ಒಂದು ಸುಂದರ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ನಮ್ಗೆ ಮುಕ್ಕುಂದಿಯ ದೇವಾಲಯಗಳು, ಗಂಗಾವತಿ ದೇವಘಾಟದ ದೇವಾಲಯಗಳೆಲ್ಲವೂ ಕೂಡ ಗ್ರಾನೈಟ್ ಶಿಲೆಯಲ್ಲಿ ಹೇಳ್ತಕ್ಕಂಥದ್ದು. ಇನ್ನು ಎರಡು ಪೂರ್ಣ ಕುಂಭಗಳು ಬರ್ತದೆ, ಅಲಂಕರಣೆಗಳು. ಇವು ಸಾಮಾನ್ಯವಾದ ಲಕ್ಷಣಗಳನ್ನ ನಾವಿಲ್ಲಿ ನೋಡ್ಬೋದು. ಇನ್ನು ದೇವಾಲಯದ ಭಿತ್ತಿ ಅಂತ ಕರಿತೀವಿ. ಅಧಿಷ್ಠಾನ, ಭಿತ್ತಿ ಮತ್ತು ಪ್ರಸ್ತರ ಅಂತ ಮೂರು ಭಾಗಗಳು ಮಾತ್ರ ಇದೆ. ಈ ದೇವಾಲಯಕ್ಕೆ ಶಿಖರ ಇಲ್ಲ. ಅಂದ್ರೆ ಷಡಂಗ ಮಾದರಿ ದೇವಾಲಯಗಳನ್ನು ಬರ್ತೇವೆ. ಅಂದ್ರೆ ಆರು ಅಂಗಗಳಿರ್ತದೆ. ಒಂದು ಅಧಿಷ್ಠಾನ, ಭಿತ್ತಿ, ಆ ಪ್ರಸ್ತರ, ಶಿಖರ, ಕಂಠ, ಸ್ತೂಪಿ ಅಂತ ಹೇಳ್ಬಿಟ್ಟು ಆರು ಭಾಗಗಳಿರುವುದರಿಂದ ಅದಕ್ಕೆ ಷಡಂಗ ಮಾದರಿಯ ದೇವಾಲಯಗಳು ಅಂತ ಕರೀತಾರೆ. ಇಲ್ಲಿ ಇಲ್ಲಿ ಯಾವುದೇ ರೀತಿಯ ಶಿಖರಗಳಿಲ್ಲ, ಕೇವಲ ಆ ಇಲ್ಲಿ ಅಧಿಷ್ಠಾನ ಇದೆ. ಅಧಿಷ್ಠಾನ ಮುಚ್ಚಿ ಹೋಗಿದೆ. ಅಲ್ಲಿ ನೋಡೋಣ ಅಧಿಷ್ಠಾನದ ಬೇರೆ ಬೇರೆ ಭಾಗಗಳು. ಆಮೇಲೆ ಭಿತ್ತಿ ಅಂತ ಹೇಳಿ ಇದರ ಗೋಡೆ ತುಂಬಾ ಉಬ್ಬು ಕಂಬಗಳ ಸಾಲಾಗಿ ಉಬ್ಬು ಕಂಬಗಳ ಅಲಂಕರಣೆಯನ್ನ ಮಾಡಲಾಗಿದೆ ಹೇಳ್ತಕ್ಕಂಥದ್ದು ಕಂಬಗಳು. ಸೊ ಇಲ್ಲಿ ಇಲ್ಲಿ ಬಿಳಿ ಮತ್ತು ಕೆಂಪ ಪಿಂಕ್ ಕಿಂ ಪಿಂಕ್ ಗ್ರನೈಟ್ ಅನ್ನ ಬಳಸಿ, ಇದೆಲ್ಲ ಇಲ್ಲಿ ನಮ್ಮ ಮುಷ್ಟೂರು ಭಾಗದಲ್ಲಿ ದೊರೆತಕ್ಕಂಥ ಗ್ರನೈಟ್ಗಳು, ಇದನ್ನ ಬಳಸ್ಕೊಂಡು ಈ ದೇವಾಲಯವನ್ನ ನಿರ್ಮಿಸಲಾಗಿದೆ. ಈ ತರ ಇಡೀ ಭಿತ್ತಿ ಸಾಲಾಗಿ ಆ ಅರ್ಧ ಕಂಬಗಳ ಅಲಂಕರಣೆ ಮಾಡ್ತಕ್ಕಂಥ, ಇದು ಕೂಡ ಅಲಂಕರಣೆ ಮಾಡೋದು ಒಂದು ಶೈಲಿ ಇದು. ಇದನ್ನ ಸಾಮಾನ್ಯವಾಗಿ ಇಲ್ಲಿ ಕಾಣ್ತೀವಿ ನಾವು, ಬೇರೆ ಬೇರೆ ಕಡೆ ಕಾಣೋದಿಲ್ಲ. ಮತ್ತೆ ಕೆಲವು ಕಡೆ ಇಲ್ಲ ದೇವಕೋಷ್ಠಗಳನ್ನೆಲ್ಲ ಮಾಡಲಾಗಿರ್ತದೆ, ಆ ತರದ ದೇವಕೋಷ್ಠಗಳಿಲ್ಲ. ತುಂಬಾ ಸರಳವಾಗಿ ಸುಂದರವಾಗಿ ಈ ದೇವಾಲಯವನ್ನ ನಿರ್ಮಿಸುವುದು ನಾವಿಲ್ಲಿ ಕಾಣ್ತೀವಿ ಹೇಳ್ತಕ್ಕಂಥ. ಇನ್ನು ಇಲ್ಲಿ ಭಾಗ ನಮಗೆ ಬಹಳ ಸ್ಪಷ್ಟ ಕಾಣ್ತದೆ, ಆ ದೇವಾಲಯದ ಅಧಿಷ್ಠಾನ ಅಂತ ಹೇಳಿ. ಅಧಿಷ್ಠಾನದಲ್ಲಿ ತೀರಾ ಕೆಳಭಾಗ ಉಪಾನ ಅಂತ ಹೇಳಿ, ಆಮೇಲೆ ಕುಮುದ ಮತ್ತು ಕಪೋತ ಅಂತ ಹೇಳಿ ಮೂರು ಭಾಗಗಳನ್ನ ಕೂಡ ನಾವಿಲ್ಲಿ ಕಾಣ್ತೀವಿ ಹೇಳ್ತಕ್ಕಂಥದ್ದು. ಉಪಾನ, ಕುಮುದ ಅಂದ್ರೆ ತ್ರಿಪಟ್ಟ ಕುಮುದ ಮತ್ತು ಕಪೋತ, ಮೂರು ಭಾಗಗಳನ್ನ ನಾವು ಗುರುತಿಸ್ತೀವಿ.
ಮೊಟ್ಟೆ ತೋರಿಸ್ಲಾ ಸರ್? ಇದು ಒಂದು ಸರ್.
ತೀರಾ ಕೆಳಭಾಗ ಅದು ಉಪಾನ ಅಂತ ಕರಿತಕ್ಕಂಥ, ಅದು ಕುಮುದ, ತ್ರಿಪಟ್ಟ ಕುಮುದ, ಮೇಲಿಂದು ಪ್ರಸ್ತರ ಅಥವಾ ಕಪೋತ ಅಂತ ಹೇಳಿ ಇದನ್ನ ಕರೀಲಾಗ್ತದೆ. ಅದ್ರ ಮೇಗಿಂದ ಭಿತ್ತಿ ಭಾಗ, ಇದ್ರ ಮೇಲಿಂದು ಪ್ರಸ್ತರ ಅಂತ ಹೇಳಿ. ಹೀಗೆ ಆ ಇಲ್ಲಿ ಜಲಹರಿಯನ್ನ ಕಾಣ್ಬೋದು ನಾವು. ಆ ದೇವಸ್ಥಾನದ ಗರ್ಭಗೃಹದ ಆ ದೇವರಿಗೆ ಅಭಿಷೇಕ ಮಾಡಿದ ನಂತರ ಹರಿತಕ್ಕಂಥ ಜಲಹರಿ. ಸೊ ಹೀಗೆ ಈ ದೇವಾಲಯ ಮೂರು ಗರ್ಭಗೃಹಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಅಪರೂಪವಾದ ದೇವಾಲಯವಾಗಿ ನಮ್ಗೆ ಈ ಪರಿಸರದಲ್ಲಿ ಕಂಡು ಬರ್ತದೆ.
ಸರ್, ಈಗ ಈ ತ್ರಿಪುರುಷ ಮಾದರಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ ಇದು ಯಾವ ಆಧಾರದ ಮೇಲೆ ನಿರ್ಮಾಣ ಮಾಡ್ತಿದ್ರು ಸರ್? ಅಲ್ಲಿರ್ತಕ್ಕಂಥ ಜನಸಂಖ್ಯೆನ ಅಥವಾ ಯಾವ ಆಧಾರದ ಮೇಲೆ ಈ ಒಂದು ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ತಿದ್ರು ಸರ್?
ಇಲ್ಲ, ಸಾಮಾನ್ಯವಾಗಿ ಶಿಕ್ಷಣ ಕೇಂದ್ರಗಳು ಇದ್ದಲ್ಲಿ ಇದು ಈ ತರದ ದೇವಾಲಯಗಳ ರಾಷ್ಟ್ರಕೂಟರ ಕಾಲದಲ್ಲಿ ಈ ಪರಂಪರೆ ಪ್ರಾರಂಭವಾಗುತ್ತೆ. ತ್ರೈಪುರುಷ ದೇವಾಲಯಗಳು ಅಂತೇಳಿ. ಅಂದ್ರೆ ಶಿಕ್ಷಣ ಶಿಕ್ಷಣಕ್ಕೆ ಅವಾಗ ಶಾಲೆಗಳಿರ್ಲಿಲ್ಲ. ಶಿಕ್ಷ
ಶಿಕ್ಷಣ ಅಂತಂದ್ರೆ ಸರ್ ಆಗಮ ಶಿಕ್ಷಣ ಅಥವಾ ಸರ್ ಒಂದು ವೇದ ಸಾರ್ವತ್ರಿಕವಾದ ಶಿಕ್ಷಣ ಆಯ್ತಾ ಸರ್?
ಸಾರ್ವತ್ರಿಕವಾದ ಶಿಕ್ಷಣ, ಸಾರ್ವತ್ರಿಕ ಅಂತ ಹೇಳಿದ್ರೆ ಇವನ್ನ ಆಗಿನ ಕಾಲದಲ್ಲಿ ಇತಿಹಾಸ, ತರ್ಕಶಾಸ್ತ್ರ, ವ್ಯಾಕರಣ, ವೇದ, ಉಪನಿಷತ್ತು, ಸಂಸ್ಕೃತ, ಆ ಇತಿಹಾಸ, ರಾಮಾಯಣ, ಮಹಾಭಾರತ ಇವೆಲ್ಲವನ್ನ ಕಲಿಸ್ತಕ್ಕಂಥ ಒಂದು ಶಿಕ್ಷಣ ಕೇಂದ್ರಗಳಿದ್ವಲ್ಲ.
ಹಾ,
ಅಲ್ಲಿ ಅಲ್ಲಿ ಏನಾಗಿತ್ತಂದ್ರೆ ಆ ಕಾಲದಲ್ಲಿ ಆ ಅಂದ್ರೆ ನಾ ಹೇಳಿದ್ನಲ್ಲ ಈಗಾಗಲೇ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ಸ್ ನಮ್ಮ ಧರ್ಮ ನಮ್ಮ ದೇಶಕ್ಕಿನ್ನ ಬಂದಿರಲಿಲ್ಲ ಅವಾಗ.
Okay sir.
ಇರ್ತಕ್ಕಂತಹ ಸಮುದಾಯಗಳಲ್ಲಿ ಭಿನ್ನಾಭಿಪ್ರಾಯಗಳು, ಧಾರ್ಮಿಕ ಭಿನ್ನ, ಶೈವರು, ವೈಷ್ಣವರು, ಸೌರ ಮತದವರು, ಆ ಈಗೆಲ್ಲ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳು ಇರ್ತಿದ್ವಲ್ಲ.
ವೈಷ್ಣವರು ಸೌರವ
ಹಾಗಾಗಿ ಒಂದು ಶಿಕ್ಷಣ ಕೇಂದ್ರ ಅಂದ್ರೆ ಎಲ್ಲರೂ ಮಕ್ಕಳು ಬರ್ಲಿ, ಎಲ್ಲಾ ಪಂಥೀಯರ ವಿದ್ವಾಂಸರ ಮಕ್ಕಳು ಬರ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಪರಂಪರೆಯನ್ನ ಪ್ರಾರಂಭಿಸ್ತಾರೆ. ತ್ರೈ ತ್ರೈಪುರುಷ ದೇವಾಲಯ ಕಟ್ಟೋದು ಅಂದ್ರೆ ಬರೀ ಶಿವ ದೇವಾಲಯ ಇಟ್ಕೊಂಡು ಅಂದ್ರೆ ಶಾಲೆ ತೆಗೆದ್ರೆ ಶೈವರಷ್ಟೇ ಬರ್ತಾರೆ, ವೈಷ್ಣವರು ಬರೋದಿಲ್ಲ.
ಹೌದು, ಬರೋದಿಲ್ಲ. ಹಾ,
ಅಥವಾ ವಿಷ್ಣು ದೇವಾಲಯವನ್ನು ಮಾತ್ರ ಕಟ್ಟಿದ್ರೆ ವೈಷ್ಣವರು ಮಾತ್ರ ಬರ್ತಾರೆ, ಶೈವರು ಬರೋದಿಲ್ಲ. ಹಾಗಾಗಿ ಆ ಒಂದು ಸಾಮರಸ್ಯ ಆ
ಅಲ್ಲಿ ಭಿನ್ನತೆಯನ್ನು ಆಗುತ್ತೆ ಸರ್ ಅಂತ ಭಿನ್ನತೆಯನ್ನು ತೋರಿಸಂಗ ಆಗುತ್ತೆ ಅಂತೇಳಿ.
ಆಗತ್ತನ್ನೋ ಕಾರಣದಿಂದ ಸಾಮರಸ್ಯ ಎಲ್ಲರನ್ನ ಆಕರ್ಷಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ತರದ ತ್ರೈಪುರುಷ ದೇವಾಲಯ ಕಟ್ಟುವ ಪರಂಪರೆ ನಮಗೆ ರಾಷ್ಟ್ರಕೂಟರ ಕಾಲದಲ್ಲಿ ಪ್ರಾರಂಭವಾಗುತ್ತೆ.
ಹಾ ಸರ್. ಆಮೇಲೆ
ನಮಗೆ ನಾಗಾವಿ ಬಹಳ ಪ್ರಸಿದ್ಧ ದೇವಾಲಯ ಈ ತರ ತ್ರೈಪುರುಷ ದೇವಾಲಯ. ಮತ್ತೆ ನಮ್ಮ ನಾಡಿನಲ್ಲಿ ಎಲ್ಲೆಲ್ಲಿ ತ್ರೈಪುರುಷ ದೇವಾಲಯ ಇದಾವೆ ಅವೆಲ್ಲವೂ ಶಿಕ್ಷಣ ಕೇಂದ್ರಗಳು. ಇಲ್ಲಿ ಕಲಿಸ್ತಾ ಇರೋದ್ರಿಂದ ನೋಡಿ ಇವತ್ತು ಕೂಡ ಹಳ್ಳಿಗಳಲ್ಲಿ ಸಾಲಿಗುಡಿ ಅಂತ ಕರೀತಾರೆ.
ಹಾಂ ಸರ್, ಇದೆ ಕಟ್ಟುತ್ತೆ.
ಸಾಲಿಗುಡಿ ಅಂತಂದ್ರೆ ಅದು ಸಾಲಿಗಾಗೆ ಕಟ್ಟಿದ್ದದು ಈ ಗುಡಿ.
ಓಕೆ ಸರ್. ಹಾಂ
ಇದು ಪೂಜೆಗಿಂತ ಬಹಳ ಪ್ರಧಾನವಾಗಿ ಸ್ಕೂಲ್ಗೆ ಶಿಕ್ಷಣ ಕೇಂದ್ರ ಆಗಿತ್ತು ಅನ್ನೋದು ಸ್ಪಷ್ಟ. ಇದನ್ನ ಕಲ್ಯಾಣ ಚಾಲುಕ್ಯರು ಅರ್ಥ ಮಾಡ್ಕೊಂಡು ಈ ಭಾಗದಲ್ಲಿ ಇದನ್ನ ಕಟ್ಟಿದ್ರು. ಈ ಪರಂಪರೆಯನ್ನ ಇಲ್ಲಿಯ ಮಠ ಕೂಡ ಮುಂದುವರಿಸ್ತಿದೆ. ಇಲ್ಲಿ ಬೃಹನ್ ಮಠ ಏನಿದೆ, ಬೋಳಿ ಬೋಳೋಡಿ ಬಸವೇಶ್ವರ ಬೃಹನ್ ಮಠ ಆ ಪರಂಪರೆಯನ್ನ ಮುಂದುವರಿಸ್ತದೆ.
ಹಾಂ ಸರ್, ಬುಳುಡಿ.
ಆ ಮಠದ ಅಯ್ಯನವರೇ ಇಲ್ಲಿ ಇರ್ತಕ್ಕಂಥ ಚಿದಾನಂದ ಅವಧೂತರಿಗೆ ಶಿಕ್ಷಣವನ್ನ ನೀಡಿದ್ದು ಕೂಡ ಚಿದಾನಂದ ಅವಧೂತರ ಚಾರಿತ್ರ್ಯದಲ್ಲಿ ಕೂಡ ಬರ್ತದೆ.
ಓಕೆ.
ಹಾಗಾಗಿ ನಮ್ಮ ಭಾಗದಲ್ಲಿ ಗಂಗಾವತಿ ಭಾಗದ ಒಂದು ಶಿಕ್ಷಣ ಕೇಂದ್ರ ಆಗಿತ್ತು, ಆ ಇದು ಒಂದು ಅಗ್ರಹಾರ ಆಗಿತ್ತು ಅಂತ ಹೇಳಿ ನಮ್ಗೆ ಇದು ಸ್ಪಷ್ಟ ಆಗುತ್ತೆ.
ಆಮೇಲೆ ಸರ್ ಇನ್ನೊಂದು, ಈಗ ಈ ದೇವಸ್ಥಾನಕ್ಕೆ ಗೋಪುರ ಇಲ್ಲ ಸರ್. ಅಂದ್ರೆ ಇದು ಶಿಕ್ಷಣ ಕೇಂದ್ರವಾಗಿರೋದ್ರಿಂದ ಗೋಪುರ ಇರೋದಿಲ್ಲ, ಅಥವಾ ಆಗಿನ ಕಾಲದಲ್ಲಿ ಗೋಪುರ ಮತ್ತು ಗೋಪುರ ಇರ್ಲಾರ್ದಕ್ಕಂಥ ದೇವಸ್ಥಾನದ ಏನಾದ್ರು ವಿಶೇಷತೆ ಇತ್ತ ಸರ್ ಅವೆರಡರ ಮಧ್ಯೆ?
ಅದೇ ಸಾಮಾನ್ಯವಾಗಿ ತ್ರೈಪುರುಷ ದೇವಾಲಯಗಳಲ್ಲಿ ಆ ಕೆಲವು ದೇವಾಲಯಗಳಿಗೆ ಗೋಪುರ ಇದೆ, ಕೆಲವು ದೇವಾಲಯಗಳಿಲ್ಲ. ಅದ್ರ ಶಿಕ್ಷಣ ಅನ್ನೋ ಕಾರಣದಿಂದ ಅದು ಗೋಪುರ ಕಟ್ಬೇಕಂತೇನಿಲ್ಲ, ಕಟ್ಬಾರ್ದು ಅಂತೇನಿಲ್ಲ.
ಹಾಂ ಸರ್.
ಆದ್ರೆ ಕೆಲವು ಸಲ ಏನಾಗಿದೆ, ಯಾವುದೋ ಕಾರಣದಿಂದ ಅವರು ಅದು ನಿರ್ಮಾಣ ಅಪೂರ್ಣ ಆಗಿರ್ಬೋದು ಅಥವಾ ಯಾವುದೋ ಕಟ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಅದೇನು ವಾಸ್ತು ಲಕ್ಷಣ ಏನಲ್ಲ. ಕೆಲವು ದೇವಾಲಯಗಳಲ್ಲಿ ಆ ಗೋಪುರವನ್ನ ನಿರ್ಮಿಸಿದ್ದಾರೆ. ಮತ್ತೆ ಕೆಲವು ಈ ತರ ದೇವಾಲಯಗಳ ನಂತರ ಕಾಲದಲ್ಲಿ ಅವು ಶಿಕ್ಷಣ ಕೇಂದ್ರಗಳು ಸ್ಥಗಿತ ಆದ್ಮೇಲೆ, ಅಲ್ಲಿ ಶಾಲೆ ಸ್ಥಗಿತ ಆದ್ಮೇಲೆ ನಂತರದ ಜನದವರು ಗೋಪುರ ಕಟ್ಟಿಸಿದ್ದಾರೆ. ಉದಾಹರಣೆಗೆ ನಮಗೆ ಯಲಬುರ್ಗ ತಾಲೂಕು ಮುಧೋಳದ ಆ ತ್ರಿಲಿಂಗೇಶ್ವರ ದೇವಾಲಯ ಏನಿದೆ ಅದು ಕೂಡ ಮೂ ಪ್ರಾಚೀನ ಒಂದು ಶಿಕ್ಷಣ ಕೇಂದ್ರ ಆಗಿತ್ತು, ಅದು ಒಂದು ಅಗ್ರಹಾರ ಆಗಿತ್ತು.
ಓಕೆ ಸರ್,
ಆದ್ರೆ ಇವತ್ತು ಅಲ್ಲಿ ಅದನ್ನ ನಂತರ ಕಾಲದಲ್ಲಿ ಗೋಪುರಗಳನ್ನ ನಿರ್ಮಿಸಿದ್ದಾರೆ. ಗೋಪುರ ನಿರ್ಮಿಸುವ ಪದ್ಧತಿ ಸಾಮಾನ್ಯವಾಗಿ ಎಲ್ಲ ದೇವಾಲಯಕ್ಕೆ ಇತ್ತು. ಆದ್ರೆ ಕಲ್ಯಾಣ ಚಾಲುಕ್ಯ ಕಾಲದಲ್ಲಿ ನಮಗೆ ಸ್ವಲ್ಪ ಕಡಿಮೆ ಕಾಣ್ತೀವಿ ಅದು. ಈ ಗ್ರಾನೈಟ್ ಮಾದರಿ ಬಂದಾಗ ಗೋಪುರ ನಿರ್ಮಾಣ ಆಗಿಲ್ಲ, ಕಡಿಮೆ.
ಹಾಗೆ. Okay sir, okay. ಹಾಂ ಹಾಂ ಹಾಂ
But schist green green schist ಶಿಲೆಯನ್ನು ಬಳಸಿದಾಗ, ತಿಳಿ ಹಸಿರು ಶಿಲೆಯನ್ನು ಬಳಸಿದಾಗ ಗೋಪುರ ನಿರ್ಮಾಣ ಮಾಡಿದ್ದಾರೆ.
ಹಾಂ
ಉದಾಹರಣೆಗೆ ನಮಗೆ ಇಟಿಗೆ ಮಹಾದೇವ ದೇವಾಲಯ ಆ ಒಂದು ಮಾದರಿಯಾಗಿ ನೋಡ್ಬೋದು ನಾವು.
ಓಕೆ ಸರ್. ಈ ಶಿಕ್ಷಣದ ಜೊತೆಗೆ ಧಾರ್ಮಿಕವಾಗಿ ನಿತ್ಯ ಪೂಜೆಗಳು ಮತ್ತು ಆಮೇಲೆ ವಿಶೇಷ ದಿನಗಳಲ್ಲಿ ಅಥವಾ ಈ ಜಾತ್ರೆ ಈ ತರ ಏನೋ ಮಹೋತ್ಸವ ನಡೀತಾ ಇದ್ದು ಸರ್ ಆಗಿನ ಕಾಲದಲ್ಲಿ, ಅಂದ್ರೆ ವಿಶೇಷವಾದ ಶಿಕ್ಷಣ.
ಅಲ್ಲ, ಇಲ್ಲಿ ಅದು ಅದು ಗೌಣ ಇದು.
ಹಾಂ ಸರ್.
ಇಲ್ಲಿ ಆ ಪೂಜಾ ಏನು ಸಾಂಪ್ರದಾಯಿಕವಾಗಿ ನಡಿಬೇಕು ನಡೆದಿದೆ, ಉತ್ಸವಗಳನ್ನು ತಕ್ಕ ಮಟ್ಟಿಗೆ ನಡೆದಿದೆ.
ಓಕೆ ಸರ್.
ಆದ್ರೆ ಪ್ರಧಾನವಾಗಿ ಶಿಕ್ಷಣನೇ ಇದು. ಇಲ್ಲಿ ಒಂದು ಶಾಲೆ ಇದ್ದಾಗಿದೆ, ಶಿಕ್ಷಣ ಕೇಂದ್ರನೇ.
ಓಕೆ ಸರ್. ಹಾಂ
ಆ ಉತ್ಸವಗಳಿಗಿಂತ ಆರಾಧನೆಗಿಂತ ಹೆಚ್ಚಾಗಿದ್ದು ಅದು ಪ್ರಾಸಂಗಿಕವಾಗಿ ಏನ್ ನಡಿಬೇಕು ಅದು ನಡೆದಿದೆ.
ಓಕೆ ಸರ್.
ಒಂದು ಆಗಮಶಾಸ್ತ್ರದ ಪ್ರಕಾರ ದೇವಾಲಯಕ್ಕೆ ನಿರ್ಮಾಣ ಆದ ನಂತರ ಏನ್ ಪೂಜೆ ನಡಿಬೇಕು ಅದು ನಡೆದಿದೆ. ಆದ್ರೆ ನಮಗೆ ಶಾಸನಗಳ ಲಭ್ಯತೆ ಇಲ್ಲ, ಕೊರತೆ ಇತ್ತು, ಈ ಕೊರತೆ ಇದೆ. ಶಾಸನಗಳಿದ್ರೆ ಅಲ್ಲಿ ಏನೇನು ಪೂಜೆಗಳು ಉತ್ಸವಗಳು ನಡೀತಾ ಇತ್ತು ಅನ್ನೋದು ಗೊತ್ತಾಗುತ್ತೆ. ಆದ್ರೆ ನಾವು ಒಂದು ದೇವಸ್ಥಾನ ಅಂದ ತಕ್ಷಣ ಅದು ಅದು ತಾರ್ಕಿಕವಾಗಿ ಉತ್ಸವಗಳು, ಪೂಜಾ ಪರಂಪರೆಗಳು, ಪದ್ಧತಿಗಳು ಇದ್ದವು ಅನ್ನೋದನ್ನ ನಾವು ತರ್ಕಿಸ್ಬೋದು.
ಹಾಗೆ ಆಮೇಲೆ ಸರ್, ಈಗ ಈ ಇಂಥ ಒಂದು ಅದ್ಭುತವಾದ ದೇವಸ್ಥಾನ, ಸಾಕಷ್ಟು ಪರಿಕಲ್ಪನೆ, ಶಿಕ್ಷಣ ಆಗಿರ್ಬೋದು, ಧಾರ್ಮಿಕವಾಗಿ ಇಷ್ಟೆಲ್ಲ ಪರಿಕಲ್ಪನೆ ಇಟ್ಕೊಂಡು ಒಂದು ಸಾಮರಸ್ಯವನ್ನು ಮೂಡೋ ಸಲುವಾಗಿ ಒಂದು ಸಮಾಜದಲ್ಲಿ ಇಂಥ ಒಂದು ಅದ್ಭುತವಾದ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಸರ್. ಬಟ್ ನಾವು ಇತ್ತೀಚಿನ ದಿನಗಳು ನೋಡಿದ್ರೆ ನಮಗೇನು ಅನಿಸ್ತಾ ಇದೆ ಅಂದ್ರೆ ಇಲ್ಲಿ ಸುತ್ತಮುತ್ತಲೂ ಒಂದು ಶಿಸ್ತನ್ನು ಕಾಪಾಡಿಲ್ಲ ಸರ್. ಏನು ಒಂದು ಸರ್ಕಾರ ಆಗಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆದವರಾಗ್ಬೋದು, ಏನು ಒಂದು ಜೀರ್ಣೋದ್ಧಾರ ಮಾಡಬೇಕಾಗಿದೆ ಸರ್ ಅನ್ಸುತ್ತೆ, ಅಥವಾ ಇದನ್ನ ಕಾಪಾಡಬೇಕಾದ್ರೆ ಏನೊಂದು ಕ್ರಮಗಳು ಕೈ ತಗೊಳ್ಬೇಕು ಸರ್?
ಆ ನಮ್ಮ ದೇಶದ ದುರಂತ ಅಂತ ಹೇಳಿದ್ರೆ ನಮ್ಮಲ್ಲಿ ಸ್ಮಾರಕಗಳ ಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ. ಅತಿ ಹೆಚ್ಚಿನ ಸ್ಮಾರಕಗಳಿರುವುದು ನಮ್ಮ ದೇಶದಲ್ಲಿ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಒಂದು ದೇವಾಲಯನೋ ಶಿಲ್ಪನೋ ಶಾಸನೋ ಏನೋ ಕಾಣ್ತೀವಿ, ವೀರಗಲ್ಲುಗಳು ಇವೆ. ಅವು ಜಾಸ್ತಿ ಆಗಿರೋದೇ ನಮಗೆ ಅವುಗಳನ್ನ ನಾವು ಸಂರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ವೇನೋ ಅನಿಸ್ತದೆ. ಜಿಲ್ಲಾಡಳಿತ ಇದೆ, ರಾಜ್ಯ ಪುರಾತತ್ವ ಇಲಾಖೆ ಇದೆ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗಳಿವೆ. ಆದ್ರೆ ಏನಾಗಿದೆ ಅಂದ್ರೆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಸರ್ವೆ ಕಾರ್ಯಗಳಾಗಿಲ್ಲ. ಯಾವ್ಯಾವ ಗ್ರಾಮಗಳಲ್ಲಿ ಯಾವ ಪ್ರಾಚೀನ ದೇವಾಲಯಗಳಿವೆ, ಶಾಸನ ಶಿಲ್ಪಗಳಿವೆ ಅನ್ನೋದ್ರ ಬಗ್ಗೆ ಸರಿಯಾದ ದಾಖಲೆಗಳಾಗಲಿ ಮಾಹಿತಿಗಳಿಲ್ಲ. ನಮ್ಮ ಒಂದು ಪುರಾತತ್ವ ಇಲಾಖೆ, ರಾಜ್ಯ ಪುರಾತತ್ವ ಇಲಾಖೆ ತೀರಾ ಇತ್ತೀಚೆಗೆ ಹಂಪಿಯಲ್ಲಿ ಸ್ಥಾಪನೆ ಆಗಿದೆ. ಕೇಂದ್ರ ಪುರಾತತ್ವ ಇಲಾಖೆ ಒಂದು ಶಾಖೆ ಕೂಡ ಸ್ಥಾಪನೆ ಆಗಿದೆ. ಮೊದಲಿಗೆಲ್ಲ ಹೈದರಾಬಾದ್ ಇತ್ತು, ಆಮೇಲೆ ಧಾರವಾಡ ಆಯ್ತು, ಈಗ ಇಲ್ಲಿ ಬಂದಿದೆ. ಸೊ ಅದು ಇವತ್ತಿಗೂ ಕೂಡ ಪುರಾತತ್ವ ಇಲಾಖೆ ಅಧಿಕಾರಿಗಳಿಗೆ ಹೆಬ್ಬಾಳಿನಲ್ಲಿ ಒಂದು ದೇವಾಲಯ ಇದೆ ಅನ್ನುವ ಸಂಗತಿನೇ ಗೊತ್ತಿಲ್ಲ. ಸೊ ಹಾಗಾಗಿ ಸರ್ಕಾರ ಇವು ನಮ್ಮ ಪ್ರಾಚೀನ ಸ್ಮಾರಕಗಳ ಸಂರಕ್ಷಣೆ ಬಗ್ಗೆ ಒಂದು ದೊಡ್ಡ ಯೋಜನೆಯನ್ನು ರೂಪಿಸಬೇಕು. ಮೊದಲಿಗೆ ಯಾವ್ಯಾವ ಹಳ್ಳಿಗಳಲ್ಲಿ ಒಂದು ಸರ್ವೆ ಕಾರ್ಯವನ್ನು ಮಾಡಿ ಅವನ್ನು ದಾಖಲಿಸಿ ಅವುಗಳ ಸ್ಥಿತಿಗತಿಗಳ ಅಧ್ಯಯನ ಮಾಡಿಕೊಂಡು ಆಮೇಲೆ ಸಂರಕ್ಷಣೆ ಕೆಲಸವನ್ನು ಮಾಡಬೇಕು. ಮತ್ತು ನಮ್ಮ ಸಂರಕ್ಷಿತ ಸ್ಮಾರಕಗಳ ಪಟ್ಟಿಯಲ್ಲೂ ಕೂಡ ಈ ದೇವಾಲಯ ಇಲ್ಲ.
ದೇವಾಲಯ ಹೌದು ಸರ್.
ನಮ್ಮ ಗಂಗಾವತಿ ತಾಲೂಕಿನ ಸಂರಕ್ಷಿತ ಸ್ಮಾರಕಗಳ ಪಟ್ಟಿ ಅಂತ ಬರುತ್ತೆ ಕೆಲವು ದೇವಾಲಯಗಳು. ಅದು ಹೈದರಾಬಾದ್ ನಿಜಾಮ್ ಕಾಲದಲ್ಲಿ ಆಗಿದೆ ಅದು ಸರ್ವೆ. ಅದಾದ ಮೇಲೆ ನಮ್ಮ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತು ವರ್ಷ ಆದ್ರೂ ಕೂಡ ಆ ಪಟ್ಟಿನ ಪರಿಷ್ಕರಣೆನೇ ಮಾಡಿಲ್ಲ. ಅದು ಬಹಳ ದುರಂತ. ಅದು ನಮ್ಮ ಅಧಿಕಾರಿಗಳು ಆ ಪಟ್ಟಿಗೆ ಯಾವ ಸ್ಮಾರಕಗಳಿವೆ ಯಾವ ಇಲ್ಲ ಅನ್ನೋದನ್ನ ನೋಡ್ಲಿಕ್ಕೆ ಹೋಗಿಲ್ಲ, ಮತ್ತು ಹೊಸದಾಗಿ ಯಾವ ಸ್ಮಾರಕಗಳು ಸೇರಿಸ್ಬೇಕು ಅನ್ನೋದ್ರ ಬಗ್ಗೆ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಇದು ಇತ್ತೀಚೆಗೆ ಒಂದಿಷ್ಟು ಕೆಲಸ ಪ್ರಾರಂಭವಾಗಿದೆ. ಹಾಗಾಗಿ ಈ ಸೋಮೇಶ್ ಸೋಮೇಶ್ವರ ದೇವಾಲಯ ಬಹಳ ಮಹತ್ವದ ದೇವಾಲಯ ಇದೆ. ನಮ್ಮ ತಾಲೂಕಿನ ಅತಿ ಪ್ರಾಚೀನ ದೇವಾಲಯಗಳಲ್ಲಿ ಒಂದು. ಇದರ ಸರಿಯಾಗಿ ಆಗಿರ್ತಕ್ಕಂಥ ಇದರ ಈ ದೇವಾಲಯವನ್ನ ಪ್ರಾಚೀನ ಸಂರಕ್ಷಿತ ಪಟ್ಟಿಯಲ್ಲಿ ಸೇರಿಸಿದ್ರೆ ಅವಾಗ ಇಲಾಖೆಯವರು ಬಂದು ಅದರ ಅಭಿವೃದ್ಧಿ ಬಗ್ಗೆ ಕ್ರಮ ಕೈಗೊಳ್ತಾರೆ. ಹಾಗಾಗಿ ನಾನು ಮೊದಲಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳೋದು ಅಂತ ಹೇಳಿದ್ರೆ ಇದನ್ನ ಸಂರಕ್ಷಿತ ಸ್ಮಾರಕ ಪಟ್ಟಿಯಲ್ಲಿ ಸೇರಿಸ್ ಸೇರ್ಪಡೆ ಮಾಡ್ಕೊಳ್ರಿ ಅಂತೇಳಿ ನಾನು ಆಗ್ರಹಿಸ್ತಾ ಇದ್ದೇನೆ.
ಆಮೇಲೆ ಸರ್, ಶೈಕ್ಷಣಿಕ ಪ್ರವಾಸ ಬಂದಾಗ ಸರ್, ಇಂಥ ಒಂದು ಅಂದ್ರೆ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ ಕುರುಹು ನಮ್ಗೆ ಏನಾಗಿದೆ ಅಂತ ಬಹಳ ಚೆನ್ನಾಗಿದೆ. ಶೈಕ್ಷಣಿಕವಾಗಿ ಈ ನಮ್ಮಲ್ಲಿ ಕಿಷ್ಕಿಂದ ಆಗಿರ್ಬೋದು, ಅಂಜನಾದ್ರಿ ಬೆಟ್ಟ ಆಗಿರ್ಬೋದು, ಆಮೇಲೆ ನಮ್ಗೆ ಹಂಪಿಗೆಲ್ಲ ಬರ್ತಾರೆ ಸರ್. ಸೊ ಆ ಶೈಕ್ಷಣಿಕವಾಗಿ ಸಮೇತ ಮಕ್ಕಳಿಗೆ ಒಂದು ಪ್ರವಾಸ ಕರ್ಕೊಂಡು ಹೋದಾಗ ಈ ದೇವಸ್ಥಾನ ನಮಗೊಂದು ಬಹಳ ಪ್ರಮುಖ ಅನಿಸುತ್ತಲ್ಲ ಸರ್ ಇದು?
ಹೌದು, ಖಂಡಿತ ಖಂಡಿತ ಬಹಳ ಮಹತ್ವದ ಪ- ಸ್ಮಾರಕ ಇದು.
ಹಾಂ ಸರ್, ಖಂಡಿತ ಸರ್. ಹಾಂ ಹಾಂ ಸರ್.
ಆದ್ರೆ ಇದ್ರ ಬಗ್ಗೆ ಏನಾಗ್ಬೇಕು, ನಾ ಹೇಳ್ದ ಹಾಗೆ ಇದ್ರ ಸುತ್ತಮುತ್ತಲು ಎಲ್ಲ ಸ್ವಚ್ಛ ಮಾಡ್ಕೊಂಡು ಸುತ್ತ ಒಂದು ಗಾರ್ಡನ್ ಮಾಡ್ಬೇಕು ಇದನ್ನ.
ಹಾಂ ಸರ್.
ಸೊ ಊರಿನವರೇ ಸದ್ಯ ತಕ್ಕ ಮಟ್ಟಿಗೆ ಊರಿನವರೇ ಆಸಕ್ತಿ ವಹಿಸಿ, ಯಾಕಂದ್ರೆ ಅವ್ರ ಊರಿನ ಇತಿಹಾಸವನ್ನು ತಿಳಿಸ್ತಕ್ಕಂಥ ಒಂದು ಅಮೂಲ್ಯ ಸ್ಮಾರಕ.
ಹಾಂ ಸರ್. ಹಾಂ, ಊರಿನವರು. ಹಾಂ ಸರ್. ಹಾಂ, ಹೌದು ಸರ್.
ಎಷ್ಟೋ ಊರುಗಳಲ್ಲಿ ಇಂಥ ದೇವಾಲಯಗಳೇ ಇಲ್ಲ. ಈ ದೇವಾಲಯ ಇರುವುದು ಈ ಊರಿನ ಪುಣ್ಯ. ಆ ಹೀಗಾಗಿ ಇದನ್ನ ಒಂದು ಪ್ರವಾಸಿ ಸ್ಥಳವಾಗಿ ಅಭಿವೃದ್ಧಿ ಪಡಿಸ್ಬೇಕು ಊರ ಅಂತ ಹೇಳಿದ್ರೆ ಇದು ಒಂದು ಅವರಿಗೆ ಆಧಾರ ಇದೆ. ಹಾಗಾಗಿ ಸುತ್ತಲೂ ಇದನ್ನ ಅಭಿವೃದ್ಧಿ ಪಡಿಸಿ ಸ್ವಚ್ಛವಾಗಿ ಇಟ್ಕೊಂಡು ಒಂದು ಪಾರ್ಕ್ ಮಾಡಿ ಒಂದು ಒಳ್ಳೆ ಮಾಹಿತಿಯನ್ನ ಫಲಕ ಹಾಕಿದ್ರೆ ಪ್ರವಾಸಿಗರು ಬರ್ತಾರೆ, ನೋಡ್ತಾರೆ, ಊರು ಹೆಚ್ಚು ಪ್ರಚಾರ ಆಗುತ್ತೆ, ದೇವಾಲಯ ಪ್ರಚಾರ ಆಗುತ್ತೆ.
ಫೆನ್ಸಿಂಗ್ ಎಲ್ಲ ಹಾಕಿ
ಸೊ ಈ ಕೆಲಸವನ್ನ ತಕ್ಕ ಮಟ್ಟಿಗೆ ಊರವರೇ ಮಾಡ್ಕೋಬಹುದು.
ಮಾಡಿ
ಒಂದು ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಂತೇಳಿ ಮಾಡ್ಕೊಂಡು ಅದ್ರ ಪ್ರಕಾರ ಮಾಡ್ಬೋದು.
ಮಾಡ್ಕೊಂಡು
ಸೊ ಆ ಥರ ಕೆಲಸ ಮಾಡಿದರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕೂಡ ಆರ್ಥಿಕ ಸಹಾಯ ಮಾಡ್ತಾರೆ, ಅವರು ಸಹಾಯ ತೆಗೆದುಕೊಂಡು ಕೂಡ ಮಾಡ್ಬೋದು.
ಸಹಾಯ ಸಹಾಯ ಮಾಡ್ಬೋದು. ಓಕೆ, ಹಾಂ ಹಾಂ ಸರ್.
ರಾಜ್ಯ ಪುರಾತತ್ವ ಇಲಾಖೆಯವರು ತಿಳಿಸಿದ್ರೆ ಅವರು ಕೂಡ ಅದೇನು ಅಭಿವೃದ್ಧಿ ಮಾಡಬೇಕು ಬಂದ್ ಮಾಡ್ತಾರೆ. ಸೊ ಹೀಗಾಗಿ ಸ್ಥಳೀಯರ ಪಾತ್ರನೂ ಬಹಳ ಮುಖ್ಯವಾಗಿದೆ. ನಾವು ಪ್ರತಿ ಎಲ್ಲವೂ ಕೂಡ ಸರ್ಕಾರನ ಕಡೆ ಆ, ಗಮನಿಸೋದು ತಪ್ಪಾಗುತ್ತೆ. ಇಂತಿಂಥ ಸ್ಮಾರಕಗಳನ್ನ ಸ್- ನಮ್ಮೂರಿನ ಅವು ಹೆಮ್ಮೆ ಪ್ರತೀಕಗಳು, ಅವನ್ನ ಸಂರಕ್ಷಣೆ ಮಾಡ್ಕೊಳ್ತಕ್ಕಂಥ ಕೆಲಸದಲ್ಲಿ ಊರಿನವರು ಪ್ರಮುಖ ಪಾತ್ರ ವಹಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ.
ಸರ್, ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಈ ಊರಿನ ಘನತೆ ಹೆಚ್ಚೋದ್ರ ಮುಖಾಂತರ ಆರ್ಥಿಕ ಚಟುವಟಿಕೆಗಳು ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಡೀತಕ್ಕಂಥ ಒಂದು ಅವಕಾಶ ಇದೆ ಸರ್.
ಖಂಡಿತ
ಹಾಗಾಗಿ ಅದೇ ಸರ್, ನಾನು ಈ ಒಂದು ವಿಡಿಯೋ ಮುಖಾಂತರ ಈ ಗ್ರಾಮದ ಜನಪ್ರತಿನಿಧಿಗಳಿಗೆ ನಾನು ಒಂದು ಮನವಿಯನ್ನು ಮಾಡಿಕೊಳ್ಳುತ್ತೇನೆ.
ಖಂಡಿತ ಖಂಡಿತ ಇದೆ.
ದಯವಿಟ್ಟು ಈಗ ನಮ್ಗೆ ಶರಣಪ್ಪ ಕೋಲ್ಕರ್ ಸರ್ ಬಹಳ ಅದ್ಭುತವಾದ ಒಂದು ಮಾಹಿತಿ ಮತ್ತು ಇತಿಹಾಸವನ್ನು ತಿಳಿಸಿದ್ದಾರೆ. ಇಂತಹ ಒಂದು ಅದ್ಭುತವಾದ ಹಿನ್ನೆಲೆಯನ್ನು ಉಳ್ಳಿರ್ತಕ್ಕಂಥ ಈ ಒಂದು ದೇವಸ್ಥಾನದ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಪ್ರಥಮ ಕರ್ತವ್ಯ ಆಗ್ಬೇಕಂತ ಹೇಳ್ತೀನಿ ನಾನು ತಮಗೆ. ದಯವಿಟ್ಟು ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ, ಆಮೇಲೆ ಸುತ್ತಮುತ್ತ ಬಂದ್ರೆ ಏನಾಗ್ತಿದೆ ಅಂದ್ರೆ ನಮಗೆ ಬರೋಕೆ ಒಂಥರ ಮುಜುಗರ ಅನಿಸ್ತಾ ಇದೆ ಅಂತ ಒಂದು ವಾತಾವರಣ ಐತೆ. ಸಾರಿ, ಇದು ಹೇಳೋದು ತಪ್ಪನ್ಸುತ್ತೆ ನನಗೆ, ಆದರೂ ಅನಿವಾರ್ಯ ಇರೋದ್ರಿಂದ ನಾನು ನಿಮ್ಮ ಹತ್ರ ಇದು ಮನವಿಯನ್ನು ಮಾಡ್ತೇನೆ. ದಯವಿಟ್ಟು ಆದಷ್ಟು ಬೇಗ ಈ ದೇವಸ್ಥಾನದ ಸಂರಕ್ಷಣೆಯನ್ನು ನಿಮ್ಮಿಂದ ಶುರು ಮಾಡಿದ್ರೆ ತದನಂತರ ಏನಾಗುತ್ತೆ ಅಂದ್ರೆ ಸರ್ಕಾರದವರೆಲ್ಲ ಬಂದು ಈ ಒಂದು ಸಹಾಯ ಮಾಡ್ತಕ್ಕಂಥ ಒಂದು ಆ ಅವ್ರಿಗೆ ಅಭಿಪ್ರಾಯ ಬರುತ್ತೆ ಸರ್.
ಕೈ ಜೋಡಿಸ್ತಾರೆ.
ಈಗ ಈ ದೇವಸ್ಥಾನದ ಹಿಂಭಾಗದಲ್ಲಿ ಸರ್ ಇಲ್ಲೊಂದು ಆ, ಕಲ್ಲು ಕಟ್ಟಡದ ಹೊಕ್ಕು ತುಂಬ ಬಾವಿ ಇದೆ ಸರ್. ಸರ್, ಇದ್ರ ವಿಶೇಷತೆ ಏನಿದೆ ಸರ್? ಅಲ್ಲಿ ಹತ್ರ ಹೋಗಿ ನೋಡೋಣ ಸರ್ ನಾವು. ಸರ್, ಈ ಬಾವಿ ಪುರಾತನವಾದದ್ದೇ ಸರ್? ಇದನ್ನು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಬಾವಿನ ಸರ್. ಇದು ಬಾವಿನ ಅಥವಾ ಪುಷ್ಕರಣಿನ ಸರ್? ಇದು
ಇದು ಬಾವಿ, ಪುಷ್ಕರಣಿ ರೂಪದ ಬಾವಿ ಇದು. ಆದ್ರೆ ಒಂದ್ ಕಡೆ ವಿಶಾಲವಾಗಿರ್ತಕ್ಕಂಥ ಪ್ರವೇಶ ದ್ವಾರ ಇದೆ ನೋಡಿ. ಇದು ಇದು ಪ್ರವೇಶ ಮೆಟ್ಲುಗಳು ಇರುತ್ತೆ ಸಾಲಾಗಿ.
ಓಕೆ, ಹಾಂ ಸರ್.
ಇದು ಮೂಲತಃ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಅಂದ್ರೆ ದೇವಾಲಯ ನಿರ್ಮಾಣವಾದ ಸಂದರ್ಭದಲ್ಲಿ ನಿರ್ಮಿಸಲಾಗಿದೆ. ಸೊ ಕಾರಣ ಅಂತ ಹೇಳಿದ್ರೆ ಎರಡು ಉದ್ದೇಶಗಳಿರ್ತದೆ. ಒಂದು ದೇವಾ ಬಾ- ದೇವಾಲಯದ ಹತ್ರ ಬಾವಿ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಪೂಜಾದಿ ಉತ್ಸವ ಕಾರ್ಯಕ್ರಮಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ನೀರನ್ನು ಪಡೆಯೋದಕ್ಕೋಸ್ಕರವಾಗಿ ಒಂದು.
ಹಾಂ
ಎರಡನೆಯದು ಅಂತ ಹೇಳಿದ್ರೆ ಯಾಕೆ ಇಲ್ಲಿ ವಿಶಾಲ, ಸಾಮಾನ್ಯವಾಗಿ ಚಿಕ್ಕ ಪ್ರಮಾಣದಲ್ಲಿ ಇರುತ್ತೆ, ಆದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ತುಂಬಾ ವಿಶಾಲವಾದ ದೊಡ್ಡ ಪ್ರಮಾಣದ ಬಾವಿಯನ್ನ ನಿರ್ಮಿಸಲಾಗಿದೆ.
ಓಕೆ.
ಕಾರಣ ಅಂತ ಹೇಳಿದ್ರೆ ಇಲ್ಲಿ ಈ ತ್ರೈಪುರುಷ ದೇವಾಲಯ ಒಂದು ಶಾಲೆ ಆಗಿದ್ದರಿಂದ ಶಿಕ್ಷಣ ಕೇಂದ್ರ ಆಗಿತ್ತು.
ಆ ದೇವಾಲಯದ ಸುತ್ತಮುತ್ತಲ ಈ ಎಲ್ಲ ಪ್ರದೇಶದಲ್ಲಿ ಗುರುಗಳು ವಾಸ ಮಾಡ್ತಾ ಇದ್ರು. ಅವ್ರ ಗುರುಕುಲ ಸಿಸ್ಟಮ್ಸ್ ಅಂತ ಹೇಳಿದ್ರೆ ಎಲ್ಲ ಆ ಗುಡಿಸಲುಗಳನ್ನು ಹಾಕೊಂಡು ವಾಸ ಮಾಡ್ತಾ ಇದ್ರು. ವಿದ್ಯಾರ್ಥಿಗಳ ವಾಸಕ್ಕೆಲ್ಲ ವ್ಯವಸ್ಥೆ ಇತ್ತು, ಇಲ್ಲೆಲ್ಲ ಬೇರೆ ಬೇರೆ ಇದ್ರು. ಹಾಗಾಗಿ ಅಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಗುರುಗಳ ಆ, ನಿತ್ಯ ಜೀವನ ನಿರ್ವಹಣೆಗಾಗಿ ಈ ನೀರು ಬೇಕಾಗಿತ್ತಲ್ಲ, ಹಾಗಾಗಿ ಈ ಬಾವಿಯನ್ನ ನಿರ್ಮಿಸಲಾಗಿದೆ. ತುಂಬಾ ವಿಶಾಲವಾದ ಅಗಲವಾಗಿರುವುದರಿಂದ ಇದು ಸಾರ್ವತ್ರಿಕ ಬಳಕೆಯಾಗಿತ್ತು ಅಂತ ಹೇಳಿದ್ರೆ ಕುಡಿ ನೀರ್ಲಿಕ್ಕೆ, ಸ್ನಾನಕ್ಕೆ ಎಲ್ಲಕ್ಕೆ ನೀರನ್ನು ಬಳಸ್ತಾ ಇದ್ರು. ಜೊತೆಗೆ ದೇವಾಲಯಕ್ಕೂ ಕೂಡ ಅದು ಬಳಸ್ತಾ ಇದ್ರು. ಮುಖ್ಯವಾಗಿ ಇದು ಇಲ್ಲಿರ್ತಕ್ಕಂಥ ಗುರುಕುಲಕ್ಕೆ, ಗುರುಕುಲದಲ್ಲಿ ವಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಅವರ ಬಳಕೆಗಾಗಿ ಈ ದೇವಾಲಯ ನಿರ್ಮಾಣ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಈ ದೇವಾಲಯ ಸತ ಇಡೀ ಸುತ್ತಮುತ್ತಲಿನ ಪ್ರದೇಶ ಒಂದು ಗುರುಕುಲ ಆಗಿತ್ತು ಹೇಳ್ತಕ್ಕಂಥ. ಇಲ್ಲಿ ಅನೇಕ ಜನ ವಾಸ ಮಾಡ್ತಾ ಇದ್ರು. ಹಾಗಾಗಿ ನಂತರ ಕಾಲದಲ್ಲಿ ಸ್ವಲ್ಪ ಇದನ್ನ ದುರಸ್ತಿ ಮಾಡಲಾಗಿದೆ. ಆದ್ರೆ ಮೂಲತಃ ಇದು ಕೆಳಭಾಗ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿನೇ ನಿರ್ಮಾಣ ಆಗಿದೆ. ಆ, ನಂತರದಲ್ಲಿ ಸ್ವಲ್ಪ ಅದನ್ನ ದುರಸ್ತಿ ಆಗಿರೋದು. ಬಟ್ ಕಾಲಕ್ರಮೇಣ ಇವತ್ತು ಈ ದುರಸ್ಥಿತಿಗೆ ಬಂದಿದೆ. ಈ ದೇವಸ್ಥಾನದ ಜೊತೆಗೆ ಇದನ್ನು ಕೂಡ ಜೀರ್ಣೋದ್ಧಾರ ಮಾಡಿದ್ರೆ ಆ ಒಂದು ಅತ್ಯುತ್ತಮವಾದ ಬಾವಿಯನ್ನ ಉಳಿಸಿಕೊಂಡ ಒಂದು ಕೀರ್ತಿಗೆ ಗ್ರಾಮಸ್ಥರು ಬಾಧ್ಯರಾಗ್ತಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸೊ ಸರ್, ಈ ಈ ಇಂಥ ಒಂದು ಶಿಥಿಲಾವಸ್ಥೆ ಕಂಡ್ರೆ ಏನಾಗ್ತಿದೆ ಸರ್, ಇದನ್ನು ನಮಗಂದ್ರೆ ಬಹಳ ಪುರಾತನವಾಗಿರ್ತಕ್ಕಂಥ ಒಂದು ಕುರುಹು ಸರ್. ಇದು ನಮ್ಮ ಇಲ್ಲಿನ ಜನ ಪ್ರತಿನಿಧಿಗಳ ಮನಸ್ಸು ಮಾಡಿದ್ರೆ ಸರ್, ಆದಷ್ಟು ಬೇಗ ಇದನ್ನ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು ಸರ್. ಇದ್ರ ಜೀರ್ಣೋದ್ಧಾರ ಮಾಡಿ ಕಂಪ್ಲೀಟ್ ಆ ದೇವಸ್ಥಾನ. ಮತ್ತು ಇದು ಇತ್ತೀಚಿನ ದಿನಗಳಲ್ಲಿ ನಾನು ಈ ಗ್ರಾಮಕ್ಕೆ ಬಂದ ಕೇಳಿದ ವಿಷಯ ಏನಂತ ಸರ್, ಇಲ್ಲಿ ಕೆಲವು ಅನಾಹುತಗಳು ಘಟನೆಗಳು ನಡೆದಿದೆ ಸರ್. ಅದ್ರ ಸಲುವಾಗಿ ಶೀಘ್ರವಾಗಿ ಕ್ರಮ ತಗೊಳ್ಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಅನಿಸ್ತಾ ಇದೆ ಸರ್ ನಮಗೆ.
ಈಗ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಅಥವಾ ಇಲ್ಲಿ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಸದಸ್ಯರು ಅವ್ರಿಗೆಲ್ಲ ಸೇರ್ಕೊಂಡು ಚರ್ಚೆ ಮಾಡಿ ಒಂದು ಮನವಿ ಕೊಟ್ರೆ ಸಾಕು. ತಾಲೂಕು ಪಂಚಾಯತಿ ಮನವಿ ಕೊಟ್ರೆ ಅವ್ರು ಬಂದು ಅದೇನು ಈಗ ನರೇಗಾ ಯೋಜನೆ ಅಡಿಯಲ್ಲಿ ಸ್ವಚ್ಛ ಕೂಡ ಮಾಡ್ತಾರೆ.
ಹ್ಮ್. ಓಕೆ ಸರ್.
ಆಮೇಲೆ ಕೆಲವು ಆನೆಗುಂದಿ, ಸಾಲುಂಚಿ ಮರ ಮತ್ತು ಅಲ್ಲಲ್ಲಿರ್ತಕ್ಕಂಥ ಹಳೆಯ ಬಾವಿಗಳನ್ನು ದುರಸ್ತಿ ಮಾಡಲಾಗಿದೆ ಅದು. ಸೊ ಹಾಗೆ ಅದನ್ನು ಕೂಡ ದುರಸ್ತಿ ಮಾಡ್ತಾರೆ. ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಒಂದು ಮನವಿಯನ್ನ ತಾಲೂಕು ಪಂಚಾಯತಿ ಅಧಿಕಾರಿಗಳಿಗೆ ಸಲ್ಲಿಸ್ಬೇಕು. ಸಲ್ಲಿಸಿದ್ರೆ ಇದು ಕ್ಲೀನ್ ಆಗುತ್ತೆ ಮತ್ತು ಜೊತೆಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ದುರಸ್ತಿ ಮಾಡಿ ಅದು ಕನಿಷ್ಠ ಒಂದು ಪ್ರಾಚೀನ ಸ್ಮಾರಕ ಊರಲ್ಲಿ ಉಳಿತೆ ಉಳಿತದೆ. ಅದು ಒಂದು ಇತಿಹಾಸದ ಭಾಗವಾಗಿ ಕುರುಹಾಗಿ ಉಳಿತದೆ. ಜನ ಅದನ್ನು ಬಳಸ್ತಾರೆ ಬಿಡ್ತಾರೆ ಎರಡನೇ ಮಾತು. ಕನಿಷ್ಠ ಅದನ್ನು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಕೂಡ ಬೇಕು. ಸೊ ಅದರಿಂದ ಆ ಈ ಊರಿನ ಬೋರುಗಳಿಗೆಲ್ಲ ರೀಚಾರ್ಜ್ ಆಗುತ್ತೆ. ಇದು ಬೋರ್ ವಗೇರೆ ಹಾಕ್ಸ್ಕೊಂಡಿದ್ರೆ ಅಂತರ್ಜಲ ಮಟ್ಟ ಇದರಿಂದ ಆಗುತ್ತೆ. ಹಾಗಾಗಿ ಇದನ್ನ ಇನ್ನು ಕೆಲವೇ ದಿವಸಗಳಲ್ಲಿ ಮುಚ್ಚೋಗುತ್ತೆ. ಸೊ ಮುಚ್ಚೋಗದ ಹಾಗೆ ಊರಿನವರು ಕಾಳಜಿ ವಹಿಸ್ಬೇಕು ಅಂತ ಹೇಳಿ ಕೋರ್ತಾರೆ.
ಸೊ ನಮಗೆ ಈಗ ಈ ಒಂದು ಪುರಾತನ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಸ್ಥಾನ ಏನಿದೆಯಲ್ಲ, ನಮ್ಮ ಸೋಮೇಶ್ವರ ದೇವಸ್ಥಾನ ಇದೆ ಗಂಗಾವತಿ ತಾಲೂಕಿನಲ್ಲಿ. ಸೊ ಅಷ್ಟೇ ಪ್ರಾಮುಖ್ಯವಾಗಿ ನಮ್ಮ ಗಂಗಾವತಿ ತಾಲೂಕಲ್ಲಿ ನಮ್ಮ ಯಾರು ಶರಣಬಸಪ್ಪ ಕೋಲ್ಕರ್ ಸರ್ ಇರೋದು ನಮಗೆ ಬಹಳ ಒಂದು ಅಂದ್ರೆ ಸಂತೋಷದ ವಿಚಾರ. ಅಷ್ಟು ಮಾಹಿತಿಯನ್ನು ನಮಗೆ ಈ ವಿಡಿಯೋದಲ್ಲಿ ನೀಡಿದ್ದಾರೆ. ಅವರಿಗೆ ನಾನು Darshana Sandarshana ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ಸರ್.